ಕೌ ರಾಧಕ, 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 ಕೌ ಬಾಕ ಇಲ್ಲಿ. ರಾಧಕ, ರಾಧಕ. ಅಯ್ಯ, ಅದೇ ಯತ್ನ ಇಷ್ಟು ಕೂಗ್ತಾ ಇದ್ರು. ಅಕ್ಕ, ಅಕ್ಕ, ಇದೇನು ಇಲ್ಲೆಲ್ಲ ಬೀಗಗ್ಲಾಕೊಳ್ಳೆ ಮನೆ? ಹಾ, ಯಾಕ ಇಲ್ಲೆಲ್ಲ ಬೀಗಗ್ಲಾಕೊಳ್ಳೆ? ಯಾವತ್ತು ಯಾಕನ್ ಬೀಗಗ್ಲಾಕ್ತಾಳೆ ಎಲ್ಲ?
ಮಾವು ಸುನಂದಮ್ಮ, ಯಾಕಮ್ಮ?
ಅಣ್ಣ ರಮಣ, ರಾಧಕ್ ನೆತ್ತದ್ಲ?
ಅದೇನೋ ಮೈಗೆ ಹುಷಾರಿಲ್ಲ, ಶುಗರ್ ಜಾಸ್ತಿ ಆಗ್ಬಿಟ್ಟದೆ ಅಂತ ಅಂದ್ಬಿಟ್ಟು ಒಂದೆರಡು ಬ್ಯಾಗ್ ಬಟ್ಟೆಗಳಮ್ಮ ಎತ್ಕೊಂಡು ಬೆಳಗ್ಗೆ ಬಸ್ಗೆ ಹೊರಟೋದ್ಲು ಬೆಂಗ್ಳೂರ್ಕ.
ಅದೇ ನನ್ನ ಇದಕ್ಕಿದ್ದಂಗೆ ಹೊರಟೋಗಳೆ ಮಗಳ ಮನೆಗೇನಾ?
ಹ್ಞೂ, ಮಗಳ ಮನ್ಕೆ ಇರಬೇಕು.
ಬೆಂಗಳೂರಾಗ ಎಲ್ಲಣ್ಣ ಇರೋದು ಮಗಳ ಮನೆ?
ಎಲ್ಲಮ್ಮ, ನಾವೇನು ಬೆಂಗಳೂರು ಪೇಟೆ ನೋಡಿದ್ದೀರಾ? ಹಾಂ, ನಮ್ಮೂರಿಂದ ಮನೆಗಳಾದ್ರೆ ಹೇಳ್ಬೋದು, ಇವ್ರ ಮನೆಗಿಂತವ್ರ ಹೆಸರು ಇಷ್ಟು ಜನ ಅವ್ರೆ ಅಂತ ಅವ್ರೆಲ್ಲೇ ಇದ್ರು ಹೇಳ್ಬೋದು. ಆ ಬೆಂಗಳೂರು ಪೇಟೆಗೆ ಎಲ್ಲಿರ್ತಾರ ಏನೋ ಯಾರು ತಿಳಿದಮ್ಮ? ಹಾಂ ಸರಮ್ಮ, ನಾನು ಓದ್ತೀನಿ, ಅಂಗಡಿ ಹತ್ರ ಯಾರೂ ಇಲ್ಲ. ಬೆಳಗ್ಗೆ ಬೆಂಗಳೂರಿಗೆ ಹೋದ್ಲಲ್ಲ, ಅದಕ್ಕೆ ನೀನು ಹುಡುಕ್ತಾ ಇದ್ದಲ್ಲ, ಹೇಳೋಣ ಅಂದ್ಬಿಟ್ಟು ಬಂದೆ. ಯಾಕಮ್ಮ ಆಯಮ್ಮನ ಹುಡ್ಕೊಂಬಂದಿದ್ಯಾ?
ಅಣ್ಣ, ನಮ್ಮ ಅಮ್ಮನ್ ಬೇರೆ ಇಲ್ಲ, ನಂಗೆ ಒಂದೊಂದು ರೂಪಾಯಿಗೂ ಬಾಧೆ ಆಗ್ಬಿಟ್ಟದಣ್ಣ. ಎಲ್ಲ ಒಂದು 5,000 ಬಡ್ಡಿ ಕನ ಇಸ್ಕೊಳ್ಳೋಣ ಅಂತ.
ಎಲ್ಲವಳ ಇಲ್ಲ ಅಮ್ಮನು. ಏನನ್ನ ಸರುಕ್ಬೇಕಂದ್ರೆ ನಮ್ಮ ಅಂಗಡಿಗೆ ತಗೊಂಡೋಗು, ನಿಮ್ಮ ಅಮ್ಮನ ಬಂದ ಮೇಲೆ ಕೊಟ್ರೆ ಆಯ್ತು.
ಹ್ಞೂ ಸರಿ ಅಣ್ಣ, ಆಯ್ತು. ಒಳ್ಳೆ ಕೆಲಸ ಮಾಡಿದ್ಲಲ್ಲ ಈ ರಾಧಕ್ಕನ. ಆ ಮನೆ ಹೇಳುದು 5,000 ಕೊಡ್ತೀನಿ ಇಸ್ಕೊಳ್ಳಿ ಅಂತ. ನಾನಿದ್ನಲ್ಲ ಗೂಬೆ, ನಮ್ಮ ಅಮ್ಮನ್ ಬರ್ಲಿ ಅಂತ ಹೇಳಿದ್ನಿ. ಒಳ್ಳೆ ದೊಡ್ಡ ಗೂಬೆ ನಾನು. ನಮ್ಮ ಅಮ್ಮನ್ ಬೇರೆ ಇಲ್ಲ, ಇವಳ ಮಕ ಮುಚ್ಚೋಗ ಏನಾಗೋಳು ಎತ್ತಾಗೋಳು ಒಂದು ತಿಳಿತಾ ಇಲ್ಲ ನಂಕ. ಹಾ.
ಇದ್ಯಾರು ಈ ಅಮ್ಮನ ಇಲ್ಲಿ ಕೂತವಳೆ ಇವ್ರ ಮನೆ ಹತ್ರ? ಮಾವು ರಾಧಮ್ಮ, ರಾಧಮ್ಮ.
ಯಾರು ಅಮ್ಮನು ಇಷ್ಟು ಚೆನ್ನಾಗಳೆ? ಹ್ಞೂ.
ರಾಧಕ್ ಇಲ್ಲ, ಬೆಂಗಳೂರು ಕೊಟ್ಟೋದ್ಲಂತೆ.
ಹೌದಾ? ಆ ಅಮ್ಮನ ಹತ್ರ ಅಷ್ಟು ಕೆಲಸ ಐತೆ, ಮಾತಾಡ್ಸೋಣ ಅಂತ ಬಂದೆ. ಬೆಂಗ್ಳೂರು ಹೊಲ್ಟೋಗಳ?
ಹ್ಞೂ, ಮಗಳ ಮನೆ ಕೊಲ್ಟೋಗಳಂತೆ ಬೆಂಗಳೂರ್ಕ, ಬೆಳಗ್ಗೆನೆ ಹೊರಟೋದ್ಲಂತೆ. ನೋಡಾಗ ಅಪ್ಪನ ಅಂಗಡಿ ಅಪ್ಪನ ಹೇಳಿದ್ನು. ಯಾಕ ನಿಮ್ಗೆ ಏನಾರ ಕಾಸು ಕೊಡ್ಬೇಕಾಗಿತ್ತಾ, ಇಲ್ಲ ನೀವು ಅಮ್ಮನ್ ಕಾಸು ಕೊಡ್ಬೇಕಾಗಿತ್ತಾ?
ಬಡ್ಡಿಗ ಒಂದು 10,000 ಕಾಸು ಬೇಕಾಗಿತ್ತು, ಅದಕ್ಕೆ ಕೊಡ್ತಾಳೇನೋ ಅಂತ ಕೇಳಕ್ಕೆ ಬನ್ನಿ. ಅಯ್ಯೋ, ಎಂಥ ಕೆಲಸ ಆಗೋಯ್ತು. ನೀವ್ಯಾರೋ, ಈ ಊರರೇನಾ?
ಹ್ಞೂ, ಈ ಊರೇ ನಮ್ದು. ನಾನು 5,000 ಬೇಕಾಗಿತ್ತು, ಅದಕ್ಕೆ ಕೇಳೋಣ ಅಂತ ಬನ್ನಿ. ಇಲ್ಲ, ಅಮ್ಮನ ಹೊರಟೋಗೋಳೆ.
ಓ, ನಿಮಗೂ 5,000 ಕಾಸು ಬೇಕಾಗಿತ್ತಾ? ಏನು ಕೆಲಸ ಮಾಡೋದು ನೀವು?
ನಮ್ದು ತೋಟ ಐತೆ, ತೋಟದ ಕೆಲಸ ಮಾಡ್ತೀರಿ.
ಎಷ್ಟು ಜನ ಇದ್ದೀರಿ ನಿಮ್ಮ ಮನೆಗ?
ನಮ್ಮನೆಗ ನಾನು ಒಬ್ಳೇ ಇರೋದು, ಯಾರೂ ಇಲ್ಲ ನಂಕ. ನಮ್ಮ ಅಮ್ಮನಿದ್ಲು, ನಮ್ಮ ಅಮ್ಮನ ಇವಾಗಿಲ್ಲ, ನಾನು ಒಬ್ಳೇ ಇರೋದು. ಹೌದು, ನಿಮ್ದು ಯಾವೂರು?
ನಮ್ದ ಇಲ್ಲೇ ಪಕ್ಕದಾಗ ಹಳ್ಳಿ. ಏನು?
ನೀವೇನು ಕೆಲಸ ಮಾಡ್ತೀರಾ?
ನಾನು ಭಟ್ರು, ಅಲ್ಲಿ ಇಲ್ಲಿ ಫಂಕ್ಷನ್ಗೆ ಹೋಗಿ ಅಡ್ಗೆ ಮಾಡ್ತೀನಿ. ಈ ರಾಧಮ್ಮನ ಹತ್ರ ದುಡ್ಡು ಕೇಳಿದ್ನಿ, ಹೋಟ್ಲ್ ಮಾಡೋಣ ಅಂದ್ಬಿಟ್ಟು. ಎಲ್ಲ ಈ ಅಮ್ಮನ ಎಸ್ಕೇಪ್ ಆಗ್ಬಿಟ್ಟವಳೆ.
ಇಲ್ಲ ಇಲ್ಲ, ಅಮ್ಮನು. ಹ್ಞೂ ಸರಿ, ನಾನು ಹೋಗ್ತೀನಿ. ಅಮ್ಮನ ಇಲ್ಲಪ್ಪ, ಅಮ್ಮ ಬೆಂಗಳೂರು ಕೊಟ್ಟೋಗಳಂತೆ, ನಾವು ಹೋಗ್ಬೇಕಪ್ಪ ಮನೆಗ.
ಅಯ್ಯೋ, ಹೊಲ್ಟೋತವಳೆ, ಹೊಲ್ಟೋತವಳೆ, ಹೊಲ್ಟೋತವಳೆ. ಅಯ್ಯೋ, ಏನು ಹೆಸ್ರೇನೋ ಕೇಳಬೇಕಾಗಿತ್ತೆ. ಹಾಂ, ತೊಳಿ, ನಾನು ಹಿಂದೆನೇ ಓದ್ತೀನಿ.
ಇವನ್ಯಾವ ನೀನು ನನ್ನಿಂದ ಬಿತ್ತವನೆ? ಹಾಂ, ನಾನು ಹೋಗ್ತೋಗ ಪಾವ್. ನನ್ನಿಂದ ಯಾಕೆ ಬರ್ತಾ ಇರೋದು ನೀನು? ಆವಾಗಿಂದ ನೋಡ್ತಾ ಇದ್ದೀನಿ, ರಾಧಮ್ಮನ ಮನೆ ಹತ್ರದಿಂದ ಹಿಂಗೆ ನನ್ನಿಂದನೇ ಬರ್ತಾ ಇದೆಯಾ ಯಾಕ?
ನೀರು ಕುಡಿಬೇಕಾಗಿತ್ತು, ಅದಕ್ಕೆ ಬಂದೆ.
ಅಲ್ಲಿ ನೀರಲ್ಲಿ ಬೋರ್ ಐತೆ ನೋಡು, ಒತ್ಕೊಂಡು ಕುಡಿ. ನನ್ನಿಂದ ಯಾಕೆ ಬರ್ತಾ ಇರೋದು ನೀನು?
ಬೋರ್ ನೀರು ಕುಡಿಯೋ ರೂಢಿ ಇಲ್ಲ ನಂಗೆ. ನಾವು ಫಿಲ್ಟರ್ ನೀರು ಕುಡಿಯೋದು. ಬೋರ್ ನೀರು ಕುಡಿದ್ರೆ ನೆಗಡಿ, ತಲೆನೋವು, ಜ್ವರ ಬಂದ್ಬಿಡ್ತದೆ, ಅದಕ್ಕೆ.
ನೀನು ಬರೋವಾಗ ಫಿಲ್ಟರ್ ನೀರು ಒಂದು ಬಾಟ್ಲು ಕತ್ಕಾಕೊಂಡ್ ಬರ್ಬೇಕಾಗಿತ್ತಾನೆ? ಹಾ.
ಕತ್ಕಾಕೊಂಬಂದ್ರೆ ಯಾರ ನೆಗೆಯಲ್ಲ.
ಅಯ್ಯ, ಇವನ ನಿನ್ ಕೋತ್ ಮುಂಡೆ ಮಗನ ಹಿಂಗ್ ನಗಿತಾವನೆ? ಯಾಕಪ್ಪ ಹಂಗ್ ನಗಿತಾ ಇದೆಯಾ?
ಅಲ್ಲ, ನಾನೇನು ಎಳೆ ಮಗುನಾ ನೀರು ಬಾಟ್ಲಿ ಕತ್ಕಾಕಣಕ? ಹಾಂ.
ನಿನ್ನ ಹತ್ರ ಪುಂಗಾಣಿ ಹೊಡಕ್ ನಂಗೆ ಟೈಮ್ ಇಲ್ಲ. ಊರಾಗಿನ ಜನ ನೋಡಿದವ್ರು ಏನ್ ಅನ್ಕೊಂತಾರೆ? ನಾನು ಮಲ್ಕೋಬೇಕು, ಅಲ್ಲಿ ಬೋರೈತೆ, ಬೋರಾಗ ಹೊತ್ಕೊಂಡು ನೀರು ಕುಡ್ಕ.
ನಿಮ್ಮ ಹೆಸರೇನಂತ ಹೇಳೇ ಇಲ್ಲ.
ಹೆಸರು ಹೆಸರು ಕಾಳು, ಊರು ಉದ್ದಿನ ಕಾಳು. ಏನು ಇವಾಗ ನಿಂಕ? ನಂದೊಂದು ಚಿಂತೆ ಆದ್ರೆ ಇವನೊಂದು ಚಿಂತೆ.
ಏನು ಚಿಂತೆ ಅಂತ ಹೇಳಿದ್ರಲ್ಲ, ನಮ್ಗೊಂದು ಗೊತ್ತಾಗೋದಾ?
ನಿನ್ನ ಹತ್ರ ಕೇಳ್ಕೊಬೇಕು ನನ್ನ ಚಿಂತೆನಾ? ಹಾ, ನೀನು ಯಾರು? ನೀನು ಯಾವ ಊರು ನಿಂದು?
ಕಷ್ಟಕಾಲದಾಗ ಸಹಾಯ ಮಾಡಕ ಸಂಬಂಧಿಕರೇ ಆಗಬೇಕಾಗಿಲ್ಲ, ಬೇರೆಯವರು ಸಹಾಯ ಮಾಡ್ತಾರೆ. ಏನು ಕಷ್ಟ ಅಂತ ಹೇಳು.
ಅಯ್ಯೋ, ಏನು ಹೇಳಿ ಹೋಗ ಮುಂದೆ ಮಗನೇ, ಹೋಗು. ನನ್ನ ಕಷ್ಟ ಯಾರಿಗೆ ಬೇಕು? ನಂಗೆ ಯಾರೂ ದಿಕ್ಕಿಲ್ಲ. ನಮ್ಮ ಅಮ್ಮನೊಬ್ಳು ಇದ್ಲು, ಅದು ಎತ್ತೊಲ್ಟೋದ್ಲು, ಅದೇನು ಕತೆನೋ ಹುಡುಕಿ ಹುಡುಕಿ ಸಾಕಾಯ್ತು. ಬರೇ ಇಲ್ಲ ನಮ್ಮ ಅಮ್ಮನು. ಇವಾಗ ನಂಗೆ ತಿನ್ನಕ್ಕಿಲ್ಲ, ಉಣ್ಣಕ್ಕಿಲ್ಲ, ಬೆಳೆಕಾಳಿಲ್ಲ, ಎಣ್ಣೆ ಇಲ್ಲ, ಉಪ್ಪಿಲ್ಲ, ಸೋಪಿಲ್ಲ, ಹುಣ್ಸೆಹಣ್ಣಿಲ್ಲ. ಹಾಂ, ಲಾಸ್ಟಿಗೆ ತಲೆಕಾಕೋಣ 1 ರೂಪಾಯಿ ಶಾಂಪು ಕೂಡ ಇಲ್ಲ. ನಾನು ಏನು ಮಾಡೋದು ಇವಾಗ? ಯಾರನ್ನ ಕೇಳೋದು ಇವಾಗ? ಇದೆಲ್ಲ ತಗೊಂಬರ್ಬೇಕಂದ್ರೆ 5,000 ರೂಪಾಯಿ ಬೇಕು. ಎಲ್ಲಿಂದ ತಗೊಂಬರ್ಲಿ ನಾನು 5,000 ರೂಪಾಯಿ? ಯಾರು ಕೊಡ್ತಾರೆ ನಂಗೆ 5,000 ರೂಪಾಯಿ? ಹಾಂ.
ನಾನು ಕೊಡ್ತೀನಿ 5,000 ರೂಪಾಯಿ. ಇದೆಲ್ಲ ತಕೊಂಬಾರ ನೀನು ಹೋಗಿ.
ನಾವು ಪೇಟೆ ಕೋಟೆ ಎಲ್ಲ ನೋಡಿಲ್ಲಪ್ಪ, ಅಂಗಡಿ ಪಂಗಡಿ ಎಲ್ಲ ಸುತ್ತೋರಲ್ಲ ನಾವು. ಯಾರನ್ನ ತಂದಾಕಿದ್ನ ಮಾಡ್ಕೊಂಡು ತಿನ್ನೋದಷ್ಟೇ, ನಾವೆಲ್ಲ ನೋಡಿಲ್ಲ. ಸರಿ, ನಿಂಗೆ ಯಾಕೆ ನಾ ಇವಾಗ ಹೇಳಿದ್ನಲ್ಲ, ಹೋಗು. ಇನ್ನು ಊರಾಗಿನ ಜನ ನೋಡಿದ್ರೆ ಬೇಕಂತಾರೆ, ಹೋಗಿ ಇಲ್ಲಿಂದ ಫಸ್ಟು. ನಾನು ಬಾದೆ ನಂಗಾದ್ರೆ ಇವೊಂದೊಂದು ತಲೆನೋವು ಇಲ್ಲಿ. ಎಲ್ಲಿ ತಗ್ಲಕ್ಕಣಿವ್ನ ಕೊರಮ್ನ?
ಹೆಸರನ್ನ ಹೇಳ್ಬಿಟ್ಟು ಹೋಗು, ಹೋಗ್ಲೇ.
ಹೇಳಿದ್ನಲ್ಲ, ಹೆಸರು ಹೆಸರು ಕಾಳು, ಊರು ಉದ್ದಿನ ಕಾಳು ಅಂತ. ಹೋಗತ್ತ.
ನಿನ್ನ ಹೆಸರು ಹೇಳೋವರೆಗೂ ನಿನ್ನಿಂದನೇ ಬರ್ತಾ ಇರ್ತೀನಿ ನಾನು.
ಎಲ್ಲನ ಬಂತ ಸಾಯೋಗ್ ನಂಗೇನಾಗಬೇಕು?
ಪ್ರಿಯತಮೇ ಓ ಪ್ರಿಯತಮೇ ಕರುಣೆಯ ತೋರೆಯ ಸನಿಹಕ್ಕೆ ಬಾರೆಯ. ಅಯ್ಯೋ, ಹೊಲ್ಟೆ ಹೋಗ್ಬಿಡ್ಲಲ್ಲ, ತಿರ್ಗಿ ದಾರಿಗಿರಿ ತಪ್ಪೋದ ತಡಿ, ಹೋಗೋಣ.
ಫಸ್ಟು ಬಾಗಿಲು ಚಿಲ್ಕಾಕ್ಬೇಕು ತಡಿ. ಇವ್ನು ಯಾವ ನೀವು ಹಿಂದಿಂದ ಬಂದು ಸಾಯ್ತಾವನೆ? ನಾನು ಯಾವ ನೀವು ಹಿಂದಿಂದ ಬರ್ತಾನೆ, ಒಳ್ಳೆ ಕಾಲು ಇದ್ದಂಗೆ ಅವನೇ. ಹಾಂ, ಮನಕಿನ ಸೇರ್ಕೊಂಬಿಟ್ಟಿದ್ರೆ ಏನು ಮಾಡೋದ? ಎಲ್ಲ ಹಾಳಾಗ್ಬೇಕು ಅಂತ ತಕ ನಮ್ಗೇನಾಗಬೇಕು? ಇವ್ನಿಗೆ ಹೆಸರು ಹೇಳ್ಬೇಕಂತ ಹೆಸರು. ಹಾಂ ಹಾಂ.
ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡಬೇಕು, ಇಲ್ಲ ಅಂತಂದರೆ ಅಷ್ಟೇ. ಇನ್ನ ಈ ಮುಂಡೆ ಮಕ್ಕಳು ಒಳ್ಳೆ ಕುಂಭಕರ್ಣಗಳಿದ್ದಂಗೆ ಅವ್ರೆ. ಬೇಯಿಸಾಕಿ ಹಾಕಿ ಹಾಕಿ ನಂಗೆ ಸಾಕಾಗೋಯ್ತು ಹೋಗು. ಯಾವಾಗ ನೋಡು ಕೋಳಿ ಸಾರು, ಆ ಸಾರು, ಈ ಸಾರು ಸರಿಯಾಗಿ ತಿಂತಾವೆ ಇವ್ಯಾವೋ. ಹಾಂ ಮಾಮ, ನಂಗಂತೂ ಬೆಳಗ್ಗೆಯಿಂದ ಒಲೆ ಮುಂದೆ ಕೂತು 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 ಕೈ ಕಾಲೆಲ್ಲ ಉರಿಯತ್ತದ ಹೋಗು ಈ ಬಿಸಿಕ. ಹಾಂ ಮಾಮ, ಹಾಂ ಸುಸ್ತಾಗೋಯ್ತು ಹೋಗು. ತಡೀರಷ್ಟು ಊಟ ಗೀಟ ತಿನ್ನೋಣ. ಊಟಕ್ಕೇನು ಬಾರ್ದಿಲ್ಲ, ಬೇಕಾದ್ ಮಾಡ್ಕೊಂಡು ತಿನ್ಬೋದು. ಈ ಕಳ್ಳರು ಈ ಕ್ವಾಲಿಗಳು ಮಾಡಿರೋರು ಇವರು. ಆ ಪೊಲೀಸರು ಯಾವಾಗ ಬಂದು ಇವ್ರನ್ನ ಇಟ್ಕೊಂಡು ಹೋಗ್ತಾರೋ? ನೀನು ಜೊತೆಗಿದ್ಯಾ ಅಂತ ಅಂದ್ಬಿಟ್ಟು ನಾನು ಕರ್ಕೊಂಡು ಹೋಗ್ಬಿಟ್ರೆ ನಾನೇನು ಮಾಡೋದು? ಹಾಂ, ಸಾಯೋ ಟೈಮ್ನಾಗ ನನ್ನ ಮಗಳ ಜೊತೆ ಒಂದೆರಡು ದಿವಸ ಆರಾಮಾಗಿರೋಣ ಅಂತಂದರೆ ಇದು ಯಾವುದಪ್ಪ ನನ್ನ ಕರ್ಮ? ಆ ರಾಧಮ್ಮನ ಮಾಡಿದ ಕೆಲಸ. ಫಸ್ಟು ಊರಕ್ಕೆ ಹೋಗಿದ ತಕ್ಷಣ ರಾಧಮ್ಮನ ಮನೆ ಹತ್ರಕ್ಕೆ ಹೋಗ್ತೀನಿ ನೋಡು, ಗಾಶರ ಬಿಡಿಸ್ತೀನಿ ನೋಡ ಎಮ್ಮನ್ಕ. ಎಂಥ ಕೆಲಸ ಮಾಡೋದು ನೋಡ್ದಾ? ಹಾಂ, ತಿನ್ನೋಣ ತಡಿ. ನಮ್ಮ ಸುನಂದೆ 15 ದಿವಸದಿಂದ ಕೋಳಿ ಸಾರು ಕೋಳಿ ಸಾರು ಅಂತ ಇದ್ಲ, ತಂದ್ಕೊಡ ಇಲ್ಲ ಮಗುಕ. ನಾನಾದ್ರೂ ತಿಂತಾ ಇದ್ದೀನಿ, ಅವಳು ಅದೇನು ತಿಂದ್ಲೋ ಬಿಟ್ಲೋ. ನಾನು ಎರಡನೇ ಕಿತ್ತ ತಿಂತಾ ಇದ್ದೀನಿ ಬೆಳಗ್ಗೆಯಿಂದ.
ಒಳ್ಳೆ ಸುನಂದಿ ಆದ್ಲು.
ಏನಮ್ಮ ಊಟ ಮಾಡ್ತಾ ಇದೀಯಾ?
ಹ್ಞೂನಪ್ಪ, ಏಕ?
ಮಲ ಎರಡು ಸಿಕ್ಕವೆ, ಊಟ ತಿನ್ಬಿಟ್ಟು ಮಲದ್ದು ಸಾರು ಮಾಡು, ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು.
ಅಲ್ಲ, ನೀವೇನು ಮನುಷ್ಯರ ಇಲ್ಲ ರಾಕ್ಷಸಿರ? ಹಾಂ, ಬೆಳಗ್ಗೆ ಎಲ್ಲ ಅಷ್ಟು ಬೇಯಿಸಾಕಿದ್ದೀನಿ, ಮಧ್ಯಾಹ್ನ ಅಷ್ಟು ಬೇಯಿಸಾಕಿದ್ದೀನಿ, ತಿರುಗಿ ಇವಾಗ ಮೊಲಗ್ಲಿಡ್ಕೊಂಬಂದಿದ್ರಲ್ಲ, ನನ್ನ ಕೈಲಾಗಲ್ಲಪ್ಪ. ಏನು ಇಷ್ಟು ಸತಿನ ಅಡುಗೆ ಮಾಡೋಕೋದು? 10 ಮುದ್ದೆ ಹಿಟ್ಟು ಮಾಡಿದ್ದೀನಿ ನಾನು, ಯಾವತ್ತು 10 ಮುದ್ದೆ ಹಿಟ್ಟು ಮಾಡ್ದೋಳೆ ಅಲ್ಲ. ನನ್ನ ಕೈಲಾಗಲ್ಲ, ನಂಗೆ ಸುಸ್ತಾಗ್ತದೆ, ನಾನು ನಮ್ಮೂರ್ಗೆ ಹೋಗ್ಬೇಕು, ಓದ್ತೀನಿ.
ಏ ಮುದ್ಕೆ, ನಾನು ಹೇಳ್ದಂಗೆ ಕೇಳ್ದು ಹೋದ್ ಸರಿ, ಇಲ್ಲ ಅಂತಂದ್ರೆ ನಿನ್ನನ್ನೇ ಸಾರು ಮಾಡ್ಕೊಂಡು ತಿನ್ಬಿಡ್ತೀನಿ. ಆಚೆ ಇಕ್ಕಿದ್ದೀನಿ, ಊಟ ತಿನ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿ ಸಾರು ಮಾಡಬೇಕು. ನಾವು ಎಲ್ಕೋ ಹೋಗ್ತಾ ಇದೀರಿ ಬರೋಷ್ಟಲ್ಲೇ.
ಅಯ್ಯೋ, ಹಾಂ ಹಾಂ, ಕೂಳು ಬೇಸಾಕಿ ಬೇಸಾಕಿ ನನ್ನ ಕೈ ಕಾಲೆಲ್ಲ ಸುಸ್ತಾಗಿ ಹೋಗಬೇಕು. ಯಾವುದೋ ಇದು ಹಣೆ ಬರ. ಹಾಂ ಹಾಂ, ಎಂಥ ಕೆಲಸ ಆಗೋಯ್ತು. ಅಯ್ಯೋ, ಊಟನೂ ಬೇಡ, ಯಾವುದು ಬೇಡ, ಹೋಗತ್ತಾ.
ಆ ಪಾತಿಮ ತಂದ್ಕೊಟ್ಟಿದ್ದ ಈರುಳ್ಳಿ ದೋಸೆ ತಿಂದಿದ್ದಕ್ಕೋ ಏನೋ, ಥೂ, ಬೇದಿಗ್ಲೆ ಅಂದ್ರೆ ಬೇದಿಗ್ಲೆ. ಅಯ್ಯಪ್ಪ, ಅಯ್ಯೋ, ಇವನ್ ಮಕ್ಕ ಮುಚ್ಚೋಗ. ಇದೇನಿದು ನಮ್ಮನೆ ಬಂದು ಬಂದು ಮಲ್ಕೊಂಬಿಟ್ಟವನೆ. ಏನು ಊರಾಗ ಎಲ್ಲೂ ಜಾಗನೇ ಇಲ್ಲ? ಆ ದೇವಸ್ಥಾನ ಎಷ್ಟು ಜಾಗ ಐತೆ, ಅಲ್ಲಿ ಹೋಗ್ತಾ ಇದ್ದೀರಾ? ಯಾರೋ ನೋಡಿದವ್ರು ಏನೋ ಅನ್ಕೊಳಲ್ಲ. ಪಾವ್ ಪಾವ್, ಇವನ್ಕೇನ್ ತಿಕ್ಲ್ ಗಿಕ್ಲ ಹೆಂಗೆ ಲೂಜ ತಲೆ? ಹಾಂ, ಅಲ್ಲ, ನಾನು ಬಂದಿದ್ದೆ ಎಷ್ಟೊತ್ತಾಯ್ತು ಅವ್ರ ಮನೆ ಹತ್ರಿಂದ ಬಂದು, ಆವಾಗಿಂದ ಇಲ್ಲೇ ಬಿದ್ದವನೇನೋ. ಹೋಗೋರು ಬರೋರು ಎಲ್ಲ ಅದೆಷ್ಟು ನೋಡ್ಕೊಂಡು ಹೋದ್ರ ಏನೋ. ಅಯ್ಯೋ, ಮಟ್ಟುರ್ದೋಗ. ಪಾವ್ ಪಾವ್, ಎದೆ ಮೆಕ್ಕ, ಏನು ನಮ್ಮನೆ ಮುಂದೆ ಮಲ್ಕೊಂಡಿದ್ಯಾ? ಎದ್ದೇಳು. ನಿಂಕಿನೆಲ್ಲೂ ಜಾಗ ಇಲ್ಲ. ಎದ್ದೇಳಪ್ಪ ಪಾವ್ ಪಾವ್, ಎದ್ದೇಳಪ್ಪ ಪಾವ್, ಎದ್ದೇಳ ಮೇಲಕ್ಕೆ. ನೀನೇನ ಇವಾಗ ಎದ್ದೇಳಿಲ್ಲ ಅಂದ್ರೆ ಒಂದ್ ಬಿಂದಿಗೆ ನೀರು ತಂದು ಸುತ್ತೀನಿ ನೋಡ್ಕ. ಏನ್ ನಮ್ಮನೆ ಬಾಕ್ಲೇ ಬೇಕಾಗಿತ್ತ ನಿಂಕ? ಇನ್ ಯಾರ ಮನೆ ಬಾಕ್ಲಿಲ್ಲ? ಹಾ, ನೋಡ್ದ ಇವನು ಮಲ್ಕೊಂಡೆ ಇರೋದು ಎಷ್ಟು ಹೇಳಿದ್ರು? ಹಾ, ಹೇ ಯಾವನವನ? ಎದ್ದೇಳ ಮಲ್ಕ.